ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾ ಜನರಿಗೆ ಗೊತ್ತೇ ಇಲ್ಲ, ಡ್ರೋನ್ ಪ್ರತಾಪ್ ಅವರ ಅಣ್ಣ ಸಹೋದರ ಕೂಡ ಬಂದಿದ್ರು. ಅಂದ್ರೆ ಕಸಿನ್ ಆಗ್ಬೇಕು. ಸೊ ಸ್ವಂತ ಅಣ್ಣ ಅಲ್ಲ, ಕಸಿನ್ ಆಗ್ಬೇಕಾಗುತ್ತೆ, ನೆಂಟರ ಒಬ್ರು. ಸೊ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರ್ತಾರೆ. ಪ್ರತಾಪ್ ಅವ್ರನ್ನ ಮಾತನಾಡಿಸಿದರೆ ಒಂದು ಫುಟೇಜ್ ಅನ್ನು ಜಾಸ್ತಿ ಒಂದು ಟಿವಿಲೂ ಕೂಡ ತೋರ್ಸಕ್ಕೆ ಸಾಧ್ಯ ಆಗಿಲ್ಲ ಅನ್ಸುತ್ತೆ. ತುಂಬಾ ಜನ ನೋಡೇ ಇರೋದಿಲ್ಲ. ಇವರೇ ಡ್ರೋನ್ ಪ್ರತಾಪ್ ಅವರ ಅಣ್ಣ. ಸ್ವಲ್ಪ ಕುಳ್ಳಗಿದ್ದಾರೆ, ಅದೇ ಇವರೇ ಡ್ರೋನ್ ಪ್ರತಾಪ್ ಅವರ ಅಣ್ಣ. ಸಕ್ಕದಾಗಿ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಪ್ರತಾಪ್ ಜೊತೆ ಸಮಯ ಕಳೀತಾರೆ. ಅಣ್ಣನನ್ನ ನೋಡಿ ಪ್ರತಾಪ್ ಕೂಡ ಫುಲ್ ಖುಷಿ ಆಗುತ್ತೆ. ಅಣ್ಣನ ಜೊತೆ ಸಮಯವನ್ನ ಕಳೀತಾರೆ. ಪ್ರತಾಪ್ಗೆ ಒಂದು ರೀತಿಯಲ್ಲಿ ಎನರ್ಜಿ ಬೂಸ್ಟ್ ಎಲ್ಲವೂ ಕೂಡ ಸಿಕ್ಕದಂತಾಗುತ್ತೆ. ಆದ್ರೆ ಈ ನಂತರದಲ್ಲಿ ಗುರೂಜಿ ಬಂದು ಕುಗ್ಗಿಸುತ್ತಾರೆ. ಯಾಕಂದ್ರೆ ಮನೆಯವರಿಂದ ದೂರ ಆಗ್ಬೇಕು ಹಾಗೆ ಹೇಗೆ ಅಂತೆಲ್ಲ ಹೇಳಿದಾಗ ಪ್ರತಾಪ್ಗೆ ಇನ್ನಷ್ಟು ನೋವಾಗುತ್ತೆ, ಕಂಪ್ಲೀಟ್ ಆಗಿ ವೀಕ್ ಆಗ್ಬಿಡ್ತಾರೆ. ಒಟ್ಟಿನಲ್ಲಿ ಪ್ರತಾಪ್ ಅಣ್ಣ ಬಂದಿದ್ದು ಪ್ರತಾಪ್ಗೆ ತುಂಬಾನೇ ಖುಷಿ ಇದೆ. ನಂತರ ಸರ್ಪ್ರೈಸ್ ಆಗಿರುವಂತ ಒಂದು ಗಿಫ್ಟ್ ಅನ್ನು ಕೂಡ ತಗೊಬರ್ತಾರೆ. ಮೆಮೊರಿ ಇರುವಂತ ಒಂದು ಫೋಟೋವನ್ನು ಕೂಡ ತಗೊಂಬಂದು ಕೊಡ್ತಾರೆ. ಅದರಿಂದಾಗಿ ರೀಚಾರ್ಜ್ ಆಗ್ತಾರೆ ಪ್ರತಾಪ್ ಅವರು. ಆಮೇಲೆ ಒಳ್ಳೊಳ್ಳೆ ವಿಷಯಗಳನ್ನು ಕೂಡ ತಿಳಿಸ್ತಾರೆ. ಪ್ರತಾಪ್, ನೀನು ಗೆಲ್ಬೇಕು, ನಮ್ಮ ಒಂದು ಊರಿಗೆ ಹೆಸರನ್ನ ತಂದು ಕೊಡ್ಬೇಕು, ಮಂಡ್ಯದ ಜನತೆ ನಿನ್ನ ಇಷ್ಟಪಡಲು ಶುರು ಮಾಡಿದ್ದಾರೆ, ಸೊ ಹೀಗಾಗಿ ನೀನು ಗೆಲ್ಲಲೇಬೇಕು, ನಿನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ, ಗೆದ್ದು ಆಚೆ ಬಾ ಈಗೇನುವಂತ ಮಾತನ್ನು ಕೂಡ ಪ್ರತಾಪ್ ಅಣ್ಣ ಹೇಳೋಗ್ತಾರೆ. ಧೈರ್ಯವನ್ನು ಕೂಡ ತುಂಬ ಹೋಗ್ತಾರೆ. ನೋಡೋಣ ಪ್ರತಾಪ್ ಯಾವ ರೀತಿ ಆಟ ಆಡ್ತಾರೆ ಅಂತ.